ಆಳ್ಗರಿ ದಯ್ಯ ತಾನೇ ಇಲ್ದೋದ್ರೆ ಮಾತಾಡ್ಬಿಡ್ತಲಕ್ಕ ನನ್ನ ಮಗಳು ಅಂತೇವಳ. ಈಗ ಬಂದ್ಗಿಂದದು ಬಾಯಿ ಮುಚ್ಕೊಂಡು ಬಾಯಿ ಹಮ್ಮಿಕೊಂಡು ಬಾಟ ಮಾಡ್ಕೊಂಡು ಹೋಗೋದ್ ಕಲಿ ನಿನ್ನ ಬಾಯಲ್ಲಿ ಮುನ್ನಾಕ. ಹಂಗಲ್ಲ ಕನಕ ಬಿಕ್ಕೆಮ್ಮ ಸಿಕ್ಕಿಲ್ಲ ಇಲ್ಲಿ ನೋಡ್ತೀರ ವಿಷಯವ ಯಾರು ಕುಟ್ಟಂಗ ಅನ್ಬೇಡಿ ಕಣ್ ಬಿಕ್ಕೆಮ್ಮ.
ಅಯ್ಯೋ ಅದೇ ಕೇಳಕ್ ಹೋಗಾನೆ ಸರಿ ಕಂತ ಹಾಕಿ ಏನ್ ಯಾಸೋದೇನ್ ಬೇರೆ ಒಳ ಇದಕ್ಕೆ ಹಿಂಗ ಅಂದಿರಿ ನೀವು? ಸರಿ ಕದ್ ಬುಡಿ ಬಿಕ್ತೇಮ್ಮ, ಇವತ್ತು ನಿಮ್ ಕಷ್ಟ ಬೇರೆ ನಮ್ ಕಷ್ಟ ಬೇರೆ ಅಂತ ನಾವು ಹಂಗೆಲ್ಲ ಹಿಂಗಣ್ಣೆ ಮಾಡಕ್ಕಿಲ್ಲ ಕಣ್ ಬಿಕ್ತೇಮ್ಮ. ನೀವ್ ಏನಾರು ಅನ್ಕೊಳ್ಳಿ. ಅಲ್ಲ ಕಣ್ ಬಿಕ್ತೇಮ್ಮ, ನೀವು ಚೆನ್ನಾಗಂತ ಇದ್ದೀರಿ ಬುಡಿ. ಏನು ಯಸೋದಿಗ್ ಮಾನ ಹೋದ್ರು ಬೇರೆ, ನಮ್ಗೋದ್ರು ಬೇರೆ, ನಿಮ್ಗೋದ್ರು ಬೇರೆ, ನಾವು ನೀವು ಎಲ್ಲ ಬೇರೆ ಬೇರೆ ಅಂತ ಇದ್ದದ. ನಾನೇ ಯಾಕೆ ಕೇಳಕ್ ಹೋಗನೆ, ಯಾರ್ ಕೇಳನಿ?
ಅಯ್ಯೋ ಹಂಗಲ್ಲ ಪಾಪ, ನೀವೇನಾರ ಅನ್ಗಿನ್ಕಂದಿರೇನೋ ಅಂತ ಅಷ್ಟೇ.
ಅಯ್ಯೋ ಯಾಕೆ ಅನ್ಕೊಳವ, ಅವಳ ಹಣೆ ಬರ ಹೆಂಗಿತ್ತಂಗ ಆಗದೆ. ಅದಕ್ಕೆಲ್ಲ ನಾವೇನು ಅನ್ಕೊಳಕಿಲ್ಲ ಕತೆ. ನೀವು ಸುಮ್ನೀರಿ ಮನ್ಸಿನ ತೆಗ್ದಾಕ್ಬಿಟ್ಟು ಹೆಂಗ ಒಳ್ಳೇದಾಯ್ತಲ್ಲ.
ಅಲ್ಲ ಕನಕ, ಈಗ ಜಯಣ್ಣಂಗೆ ಏನಕ್ಕ ಹೇಳೋದು? ಅವನಿಗೆ ಅಲ್ಬರೆಯ ಏನೇನೋ ಅಂದ್ಬಿಟ್ರೆ ದಯ್ಯ, ಹೆಂಗಾರ ಮಾಡಿ ಅವನಿಗೆ ಏನೂ ಇಲ್ಲ ಅಂತ ಹೇಳ್ಬೇಕು. ಬಿಕ್ಕೆಮ್ಮ ನೀವು ಹೇಳಿ ಒಂಚೂರ.
ಬರ್ಲಿ ಹೇಳಕ್ಕಾಯ್ತದ ಸುಮ್ಕಿರಿ ಬಿಕ್ತಮ್ಮ, ಯಾಕೆ ಎದ್ರಕಂದಿರಿ ನೀವು? ಹೇಳಕ್ಕಾಯ್ತದೆ ಸುಮ್ನೀರಿ, ಏನಾರು ಹೇಳಿ ಸರ್ ಮಾಡಕ್ಕಾಯ್ತದೆ ಸುಮ್ಕಿರಿ.
ಬರ್ಲಿ ಸುಮ್ಕಿನೆ ಮಗ ಕುತ್ಕೊಂಡು ಏನು ಮಾತಾಡ್ಬೇಡಕನಪ್ಪ, ನಾಳೆ ದಿವ್ಸಕ್ಕೂ ಅಂತ ಹೇಳಕ್ಕಾಯ್ತದೆ. ಸದ್ಯಕ್ಕೆ ಅವ್ರ ಮುಂದ್ಗಡೆ ಏನು ಮಾತಾಡಿಲ್ವಲ್ಲ, ಏನು ಆಯ್ಕಿಲ್ಲ ಕತೆ, ಸುಮ್ಮನಿರು. ಯಾವುದೋ ಕಾಲದಲ್ಲಿ ನಡೆದಿರೋದಕ್ಕೆ ಇವತ್ತು ಪಶ್ಚಾತ್ತಾಪ ಪಡಂಗಾಗದೆ. ಒಂದ್ಸತಿ ತಪ್ಪು ಮಾಡಿದ್ರೆ ಹಂಗೆ, ಯಾವತ್ತಿದ್ರು ಮಾಡಿದ ಕರ್ಮ ಉಣ್ಬೇಕು ನಂಗೆ. ಯಾವತ್ತೋ ಮಾಡಿರೋ ತಪ್ಪಿಗೆ ಇವತ್ತು ಪಶ್ಚಾತ್ತಾಪ ಪಡಂಗಾಗದೆ ನೋಡು ಮತ್ತೆ ಎಷ್ಟು ಮಟ್ಟಿಗೆ ಆಗದೆ ಅಂದ್ಬಿಟ್ಟು. ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಹೇಳಕ್ಕಾಯ್ತು ಸುಮ್ಕಿನೆ ಮಗ, ಅಳಿಮಯ್ಯ ಬರಲಿ. ಏನಿಲ್ಲ ಕಣಪ್ಪ, ಈ ಥರ ಈ ಥರ ಹಿಂಗೆ ಹಿಂಗಂತೂ ಸುಮ್ಮನೆ ಏನೋ ಒಂದು ಹೇಳ್ಬಿಟ್ಟು ತೆಗಿ ಹೆಂಗೆ ಸರ್ ಮಾಡೋಕ್ಕಾಯ್ತದೆ. ಇದ್ದಕ್ಕಿದ್ದಂಗೆ ಹೇಳಕ್ಕಾಗ್ತದ? ಮೊದಲೇ ವಯ ಒಂಚೂರು ಅನುಮಾನ. ಅದಕ್ಕೆ ಕಣಕ ನನಗೆ ಬರೀ ಜೀವ ಬಡ್ಕೊತದೆ. ಅವನು ನಾನು ಕರ್ಕೊಂಡು ಹೋಗಿ ಬಂದೀನಿ ಯಶೋದಿಯ, ಹಂಗೆ ಹಿಂಗೆ ಇಷ್ಟಪಟ್ಟಿನಿ ಅಂತ ಏನೇನೋ ಅಂದ್ಬಿಟ್ಟು ಅವತ್ತು ಮಕನು ಗಡಿಗೆ ಗಾತ್ರಕ್ಕೆ ಮಾಡ್ಕೊಂಡು ಇವನು ಅತ್ತಾಗಿತ್ತಾಗಿ ಇದು ಮಾಡ್ಬಿಟ್ಟ. ಎಲ್ಲಿ ಅದೇನೋ ಒಂದ್ಸಲ ಮಡಿಕೊಂಡು ತಿರ್ಗಾ ಸಂಸಾರ ಹಾಳು ಮಾಡ್ಕೊಬಿಟ್ಟಾರೋ ಏನೋ ಅಂದ್ಕೊಂಡು ಓಸಿ ಯತ್ನೆ ಆಗಿಲ್ಲ ಕಣಕ ನನಗೆ ನಿಜವಾಗ್ಲೂ ಬಿಗ್ತಮ್ಮ. ನಿಜವಾಗ್ಲೂ ನನಗೆ ಈಗ ನೆನ್ಸ್ಕೊಂಡ್ರು ನನಗೆ ಒಸಿ ಬೇಜಾರಾಯ್ತಾರ ನನಗೆ. ಏನಾರು ಗೊತ್ತಾಗ್ಬಿಟ್ಟು ನಾನು ಹೇಳ್ತೀನಿ ತೊಳಲ್ಲ ಅಂತ ಬಿಟ್ಬಿಟ್ರೆ ಏನು ಮಾಡೋದು? ಆಗಲೇ ಒಂದ್ಸತಿ ಅನ್ಭವಿಸಿ ಎಲ್ಲ ನರ್ಕ ಅನ್ಭವಿಸಿ ಸಾಕಾಗದೆ. ಅದಕ್ಕೆ ಏನು ಮಾಡೋದು ಅಂತ ಅದು ಬೇರೆ ನನಗೆ ಎದುರ್ಕಾಯ್ತಾ ಕುಂತದೆ.
ಹೇಳಕ್ಕಾಯ್ತದೆ ಸುಮ್ಕಿರಿ, ನಾವು ಹೇಳ್ತೀವಂತೆ ಬಿಕ್ತಮ್ಮ, ನೀವೇನು ಯತ್ನೆ ಮಾಡಬೇಡಿ, ಹೇಳ್ತೀವಿ ಸುಮ್ನೀರಿ. ಅಯ್ಯೋ ಏನೋ ವಯಸ್ಸು ತಿಳಿದದು ವಯಸ್ಸಲ್ಲೇ ಆಗದೆ, ಏನು ಮಾಡೋಕ್ಕಾಗಿಲ್ಲ, ಸುಮ್ಮನೆ ಇರೋದು ಕಲಿಬೇಕು ಅಷ್ಟೇ. ಈಗ ಏನು ಮಾಡಂಗಿದ್ದದು? ಈಗ ಹೋಗಿ ಹಿಂದಕ್ಕೆ ಹೋಗಿ ಸರಿ ಮಾಡಿ ಬರಂಗಿದ್ದದ. ಸುಮ್ಮನಿರಿ ನೀವು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ, ಎಲ್ಲ ಸರಿ ಆಯ್ತದೆ, ಏನು ಯತ್ನೆ ಮಾಡಬೇಡಿ, ಸುಮ್ಕಿರಿ ನೀವು.
ಏನೋ ಒಂಚೂರು ಹೇಳಿ ಹಂಗಾರೆ, ಹೇಳ್ಬಿಟ್ಟು ಸರಿ ಮಾಡ್ಬಿಟ್ಟು ಹೋಗೋದತ್ತ ಕಡ್ದಿ.
ದೊಡವ ಅವ್ವ ಅತ್ತೆ ಬನ್ನಿ, ಊಟ ಮಾಡಿ ಅಡ್ಗೆ ಮಾಡೀನಿ. ಅಡ್ಗೆ ಮಾಡ್ದವ ನಡಿ, ಬತ್ತಿ ನಡಿ.
ಆಲೆ ಅಡುಗೆ ಮಾಡ್ತೀನಿ ಮಗ, ಹೊಟ್ಟೆ ಗಿಟ್ಟೆ ನಾವು?
ಏನೂ ಇಲ್ಲ ಕಣವ, ಹೊಟ್ಟೆ ನೋವು ಇಲ್ಲ, ಏನೂ ಇಲ್ಲ, ಒಂಥರ ಮೈಯೆಲ್ಲ ಉಗುರಾದಂಗ ಆಗದೆ.
ಸರಿ ಅವ್ವ ಆಯಿತು, ಇನ್ಮೇಲೆ ಏನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಏನೂ ಹಾಕಿಲ್ಲ, ಚೆನ್ನಾಗಿರ್ತೀಯೇ. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನಿನ್ ಗಂಡಂಗೆ ಇಟ್ಟು ಮಾಡಿಕೊಂಡು ಅಚ್ಚುಕಟ್ಟಾಗಿ ಹೋಗು, ಹ್ಞೂ ಎಲ್ಲ ಸರಿ ಆಯ್ತದೆ.
ಅಯ್ಯೋ ಅತ್ತೆ, ನಿಮ್ಗೆ ಏನು ಮಾಡಿಲ್ಲ ಇರಿ, ಅಚ್ಚುಕಟ್ಟಾಗಿ ಏನಾರು ಮಾಡ್ಕೊಟ್ಟನು ಬಣ್ಣ ಗಿಣ್ಣೆಸ್ರ ಅಪ್ಪರ ಹೊಟ್ಟೆ ನೋಯ್ತಿತ್ತು ಕಣತ್ತೆ, ಈಗ ಎಲ್ಲ ಕಮ್ಮಿನೇ ಆಗೋಯ್ತು. ಸರಿ ಆಯ್ತು ಸುಮ್ಕಿರವ, ಹೆಂಗ ಒಳ್ಳೇದಲ್ಲಿ ಏನು ಉಣ್ಣ ತಿನ್ನೋದೇನು, ಯಾವಾಗ ಬಂದ್ರು ಪಾಪ ಅದ್ ಮಾಡ್ತೀನಿ ಇದು ಮಾಡ್ತೀನಿ ಅನ್ಕೊಂಡು ಮಾ ಓಡಾಡ್ಕೊಂಡು ಮಾಡ್ತಿದ್ರು ನೀನು ಸಿಕ್ಕಿಲ್ಲ. ಸುಮ್ಮನಿರು, ನೀನೇನು ತಲೆಗೆಡ್ಸ್ಕೊಬೇಡ, ಮಾಡಿಲ್ಲ ಅನ್ನಕ್ಕಿಲ್ಲವ, ಸುಮ್ಮನಿರು. ಹುಸಿ ನಿಮ್ಮ ಮಾವನ ಹೋಗಿ ನೋಡ್ತೀನಿ, ಅದೇನು ಕತೆ ಆಗಿದೆ ಏನೋ ಏನತ್ತಾಗೆ ತಲೆಯ ತಿಂತಿತ್ತು. ಫೋನ್ ಮಾಡಿ ಬಂದ್ಬಿಡುವೆ ತಗೆ, ನೋಡ್ಕೊಂಡು ಬಾ ತಗೆ ಅನ್ಕೊಂಡು ಸಂಜೆ ಮೇಲಾರು ಹೋಯ್ತೀನಿ. ಇರತ್ತೆ ಹೋಗಿ ಒಂದು ಎರಡು ದಿವಸ ಇರಿ ಅವನು ಅದಲ್ಲ ಅವು ಆಮೇಲೆ ಹೋಗಿವ್ರಂತೆ. ಅಯ್ಯೋ ನಿಮ್ಮ ಅವನಿಗೋಸಿ ಈಗ ನೋಡ್ಬೇಡ್ದವ, ಇವತ್ತೊಂದು ದಿವಸ ಉಳ್ಕೊಂಡು ಜಯಣ್ಣ ಅನ್ಕೊಟ್ಟೋಸಿ ಮಾತಾಡ್ಕೊಂಡು ನಾಳೆ ಹೋಯ್ತೀನಿ ಕಣ. ಸರಿ ಆಯ್ತು ಅತ್ತೆ. ದೊಡವ ಅವ್ವ ಬರ್ರವ ಬತ್ತೆ, ನೀವು ಕೈ ತೊಳ್ಕೊಳ್ಳಿ, ಊಟ ಮಾಡಿವ್ರಿ. ಹ್ಞೂ ಬತ್ತಿ ನಡಿ.
ನೋಡಕ್ಕ ಈಗ ಮೈ ಅರ್ಸಾಯ್ತು ಅಂತ ಕುಂತೊಳಲಕ್ಕ, ಮೈ ತುಂಬಿಟ್ಟಿದ್ದಾನೆ. ಅದಕ್ಕೆ ಏನು ಮಾಡ್ಕೊಡ್ತಿದ್ದಿಲ್ಲ ನನ್ನ ಆಟ್ಕಳ ನನ್ನ ಮಕ್ ಬೆಂಕಿ ಇಕ್ಕ ಮಾಡಿ ತಪ್ಪಲ್ಲ. ಅವನು ಸುಳ್ಳು ಹೇಳಿದ್ದ ಅವನು. ಹಾಂ, ನನ್ನ ದೂರಿಸ್ಬಿಟ್ನಲ್ಲಕ್ಕ. ನನಗೆ ಜಿದ್ದ ಜಿದ್ದಿ ನಡ್ಸಕ್ಕೆ ಬರ್ತಾನಲ್ಲ ದಯ್ಯ ಆಗಿದ್ರುವೆ. ಎಂಥ ನನ್ನ ಮಗ ಇರ್ಬೇಕಕ್ಕ ಇವನು, ಕಿತ್ತೊಂದು ನನ್ನ ಮಗ ಇವನು. ಇವನು ಬಾಯಲ್ಲಿ ಮುನ್ನಾಕ ಇವನ. ಎಂಥ ತೊಡಗಲ್ ನನ್ನ ಮಗ ಇರ್ಬೇಕು ಹೇಳು ಇವನು. ದುರ್ದ ನನ್ನ ಮಗ ಯಾವ ಥರ ಬುದ್ಧಿ ಕಲ್ತವನೆ ಅಂತ ನೋಡು.
ಅಯ್ಯೋ ಸಿಕ್ಕ ಸುಮ್ಕಿರಿ ಬಿತ್ತೆ ಮಾದಿ ಹಾಕ್ಬೇಕು, ಇನ್ನೇನು ಮಾತಾಡಕ್ ಹೋಗ್ಬೇಡಿ. ಹೋಯ್ತೀನಿ ಅಂತ ಹೋಗೋನೇ ಅಲ್ವಾ, ಇನ್ನೂ ಒಂದು ಸುದ್ದಿ ಮಾತಾಡಕ್ ಹೋಗ್ಬೇಡ್ದು ನೀವು ಮನೆ ಒಳಗೆ. ಸುಮ್ಮನೆ ಇರೋದು ಕಲೀರಿ ನೀವು, ಏನು ಬೇಜಾರು ಮಾಡ್ಕೋಬೇಡಿ. ಇನ್ನೇನು ಮಾಡೋಕ್ಕಾಗದು, ಆಗಿದೆ ಆಯಿತು, ಇನ್ನೇನು ಮಾಡಂಗಿದ್ದದು ಅದನ್ನೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡ್ರೆ ಅದದ ಮೈ ಮೈ ಕೇಳ್ಕೊಂಡು ಸುಮ್ಮನೆ ಇರಬೇಕು ನೀವು. ಜ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರಿ ನೀವು.
ಅಯ್ಯೋ ಬಿತ್ತೆಮ್ಮ, ಏನು ಸರಿ ಅದೋ ಏನೋ, ಏನು ಅವನೇನು ಎಷ್ಟು ಕುಂದನೋ ಏನೋ ಅಂತ ಅದು ಬೇರೆ ಏತ್ನೇ ಕುಂತದ್ ನನಗೆ ಏನು ಮಾಡೋದು ಅಂತ. ಅದು ಬೇರೆ ತಲೆ ಕೆಟ್ಟಿ ಕೆರೆ ಹಿಡ್ದದಂಗೆ ಆಗದೆ ಕಣ್ ಬಿತ್ತೆಮ್ಮ. ಏನು ಮಾಡಿರಿ ಹೇಳಿ ಮತ್ತೆ. ಅಲ್ಲ, ಈ ನನ್ನ ಮಗನಿಂದ ನಮಗೆ ನೆಮ್ಮದಿ ಇಲ್ದಂಗೆ ಆಗೋಯ್ತಲ್ಲ ಲೋಪ ನನ್ನ ಮಗನಿಂದ. ತರದ್ರು ನನ್ನ ಮಗ ಆಸೆ ತೋರಿಸ್ತಾ ಅಂದ್ಬಿಟ್ಟು ನಾನು ಮಾಡೋದ ಅಂದೆ. ನಂದೇನು ತಪ್ಪಿತ್ತು? ಗೌರ್ಮೆಂಟ್ ಕೆಲಸದಲ್ಲ ಅವನೇ ಅಂತ ಅಂದಾಗ ಎಂತರ್ಗೂ ಆಸೆ ಹಾಕಿ ಬಚ್ಕಟ್ಟಾಗಿರ್ತಕ್ಕ ಮಾಡಬೇಕು ಅಂದ್ಬಿಟ್ಟು ಹೇಳಿ ಹಂಗೆ ಅಲ್ವಾ?
ಅಯ್ಯೋ ಸಹಜ ಬಿಡಿ. ಈಗ ನೀವೇ ಮೂವತ್ತು ಎಕರೆ ಜಮೀನು ಅಂದ್ಬಿಟ್ಟು ಸುಳ್ಳು ಹೇಳಿದ್ರಿ. ಮಾಡ್ದು ಸಾಲ ಸೋಲ ಮಾಡಿ ಪಟೇಲಪ್ಪನ್ಗೆ ಸಾಲ ಹೊಸಸಿ ಹೊಸಸಿ ಬಡ್ಡಿ ಕಟ್ಟಿ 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 ಸತ್ತು. ಹಂಗೆ ಎಲ್ಲರಿಗೂ ಆಸೆ ಇರ್ತಕ್ಕ ಸುಮ್ಕಿರಿ. ಈಗ ನೀವು ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಳ್ಳಿಲ್ವಾ, ಹಂಗೆ ಅವನು ಸುಳ್ಳು ಹೇಳೋನೆ ಬುಡಿ ಎತ್ತಾಗೆ ಬುಟ್ಟಾಕಿ.
ಸುಳ್ಳು ಹೇಳಿದ್ರು ನಿಮ್ಮ ಮಗಳಿಗೆ ನಾವು ಅರೆ ಮಾಡಿಲ್ಲ. ಹಾಂ, ಅವು ಎಲ್ಲನೂ ಬೇಕಾದಂಗೆ ಉಣ್ಕೊ ತಿನ್ಕೊಂಡು ಚೆನ್ನಾಗಿ ಅವಳು ಏನಾರ ಹೇಗಿದ್ದದು ನಿಮ್ಮ ಮಗಳಿಗೆ. ನಾವು ಸುಳ್ಳು ಹೇಳ್ಬೇಕು ಅಂತ ಹೇಳಿದ್ವಾ? ಏನು ಮಾಡಿರಿ ಹೇಳಿ? ಏನೋ ಗಂಡು ಗಂಡು ಏನು ಸಿಕ್ತಿರವಲ್ಲ ಅಂತ ಗಂಡು ನೂರು ಸುಳ್ಳು ಹೇಳಿ ಒಂದು ಕಲ್ಯಾಣ ಕಟ್ಟಿ ಅಂತಾರಲ್ಲ ಅಂದ್ಬಿಟ್ಟು ಏನು ಜಾಸ್ತಿ ಸುಳ್ಳು ಹೇಳಿದ್ವು, ಒಂದೋ ಎರಡೋ ಸುಳ್ಳು ಹೇಳಿವಿ ಅಷ್ಟೇ ಬಿಡಿ. ಈಗ ನೋಡ್ಕೊತಾ ಇರೋ ನನ್ನ ಮಗ ಏನು ಕಮ್ಮಿ ಮಾಡಿದಾನು? ಈಗ ಒಂದು ವಾರದಲ್ಲಿ ಹೋಗಿ ಎರಡೆರಡು ಚೈನು ಮಾಡಕ್ಕೆ ಹಾಕ್ಬಿಟ್ಟು ಬಂದವ್ರೆ ಅವಲಕ್ಕಿ ಚೈನ. ಏನು ಕಮ್ಮಿ ಆಗಿದ್ದದು ಹೇಳಿ, ಚೆನ್ನಾಗಿಲ್ವಾ?
ಅಯ್ಯೋ ನನ್ನ ಮಗಳು ಮಾಡಾಳಕ್ಕ ಸುಮ್ಕಿರಿ, ವಾನವಾಸ ತಗೊಳ್ಳಿ ನಿಮ್ಮ ಮಗನ ಕುಟ್ಟೆ. ಈಗ ಸಂಘದಲ್ಲಿ ಎತ್ತಿ ಕೊಡ್ನಿಲ್ಲ ಅಂದಿದ್ರೆ ಎಲ್ಲ ಆಯ್ತಿತ್ತು, ಎಲ್ಲೂ ಹೋಟ್ಲು ಮಾಡ್ಬೇಕಾಯ್ತಿತ್ತು. ಇವತ್ತಿಗೂ ಎಲ್ಲೋ ಲೋಟ ಎಲ್ಲೋ ತಟ್ಟೆ ತೊಳ್ಕೊಂಡೆ ಅವಳ ನನ್ನ ಮಗಳು ಇವತ್ತಿಗೂ ಕಷ್ಟಪಡ್ತಾಳೆ, ಮುಷ್ಟಿ ಏನೋ ತಿಂತಾಳೆ. ಹಂಗೇನು ಕೂತ್ಕೊಂಡು ನೆಮ್ಮದಿಯಾಗಿದೆ ನನ್ನ ಮಗ.
ಏನಾರ ಹೇಗಿದದ? ಏನಾರ ಹೇಗಿದದು? ಸರಿ ಇರ್ಲಿ, ಹೇಳ್ಬೇಕಾದ್ರೆ ಈಗಲೂ ಮನೇಲಿ ಆರಾಮಾಗಿ ಇರೋದು ಉಣ್ಕೊಂಡು ಅಂಬಲಿ ಗಂಜಿ ಕುಡ್ಕೊಂಡು ಇರೋದಪ್ಪ. ಅವ್ರನ್ನ ಯಾರಿಗೂ ಒಟ್ಟು ಶುರು ಮಾಡ್ಕೊಂಡು ಎಲ್ಲಿ ಲೋಟ ಎಂತ ತಟ್ಟೆ ತೊಳಿರಿ ಅಂತ ನಾವು ಹೇಳ್ಕೊಟ್ಟಿದ್ದವ.
ಅಯ್ಯೋ ಏನೋ ಅವಳ ಹಣೆ ಬರದಂಗೆ ಆಯ್ತು ಬಿಟ್ಟಾಕಿ. ಇವಳು ಪದ್ಮ ಏನು ಪಾಪ ವೇಣು ವಾಸ ನಿಮ್ಸೆ ಮಾಡ್ತಿತ್ತು. ಬಿಕ್ಕೆಮ್ಮ ಬನ್ನಿ, ಓಟ್ ಬರೋದ.
ಬಿತ್ತೆಮ್ಮ ಇರಿ, ಊಟ ಮಾಡ್ಕೊಂಡು ಆಮೇಲೆ ಹೋಗ್ಕಾಯ್ತದೆ.
ಇಲ್ಲ ಇಲ್ಲ ಇಲ್ಲ, ಬರ್ತೀನಿ ತಡೀರಿ. ಆ ವೇಣು ಹೊಸಿ ಹಿಂಸೆ ಮಾಡ್ತಿತ್ತಿಲ್ಲ ನನಗೆ. ಊಟ ಬೇಡ, ಅವತ್ತರ ನಾಷ್ಟ ಮಾಡಿದ್ನಲ್ಲ ಅದೇ ಹೊಟ್ಟೆ ತುಂಬ್ದಂಗದೆ. ಏನು ಬೇಡ, ಸುಮ್ಕಿರಿ, ಬರ್ತೀನಿ.
ಏನು ಹೇಳ್ಬೇಡಿ, ಇಲ್ಲ ನಡೆದಿದ್ ವಿಷಯ ಯಾರು ಕೊಟ್ಟುವೆ?
ಅಯ್ಯೋ ನಾನೇ ಕೇಳನ್ ಬಿಕ್ಕೆಮ್ಮ, ಸರಿ ಕಂದ್ಬಿಡಿ. ನನಗೇನು ಅದೇ ಕೆಲ್ಸ, ಇಲ್ಲಿಂದ ಅಲ್ಲಿ ಗಂಟೆ ಬುದ್ಧಿ, ನಾನೇನು ಹೇಳಕ್ಕಿಲ್ಲ.
ದುರಂಕರ ನೋಡಕ ದುರಂಕರ್ದ ಅಲ್ಲ ಸರಿ, ಅವನ ವಿಷಯಕ್ಕೆ ಇವಳ ಮಗಳ ವಿಷಯಕ್ಕೆ ತಂದಳು. ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಳ್ಳಿ ನೀವು ನೀವು ಅಂತ ಎದ್ಗೋದಂಗೆ ಮಾತಾಡ್ತಾಳೆ ನೋಡು. ಏನಾಳು ಮಗಳಿಗೆ ಏನು ಅರಿಯಾಗಿತ್ತದಕ್ಕ, ತಿನ್ನಕ್ಕೆ ಉಣ್ಣಕ್ಕಿಲ್ವ, ಏನು ಗೊತ್ತಿಲ್ದಂಗೆ ಕೂತಿದ್ದಾಳೆ ನೋಡಿ. ಎಷ್ಟು ಮಟ್ಟ ಸುಳ್ಳು ಹೇಳ್ತಾಳೆ, ಯಾವ ಥರ ಇದು ಮಾಡ್ತಾಳೆ, ಟೀಕೆ ಮಾಡಿ ಮಾತಾಡ್ತಾಳಲ್ಲಕ್ಕ ಹಿಂಗೆ. ಮತ್ತೆ ಅದೇನೋ ಹಳ್ಳಕ್ಕೆ ತೊಳ ಬಿದ್ರೆ ಆಳ್ಗೊಂದು ಕಲ್ಲು ಅನ್ನಂಗೆ ಈಗ ಇವಳು ಮುಂದ್ಗಡೆ ಬಂದು ಆನಂದ್ ಮಗ ಹೇಳ್ಬೇಕಾಗಿತ್ತ, ಇನ್ನು ಇವಳು ನಿಡಿಯೋಕ್ಕಾಗದ? ಹಾಂ, ನೀನು ಬಾಯ ಮುಚ್ಕೊಂಡು ಇದ್ಬಿಟ್ರೆ ಎಲ್ಲ ಸರಿ ಆಯ್ತದೆ. ನೀನು ಸುಮ್ಮನೆ ಏನೇನೋ ಮಾತಾಡಬೇಡ, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ನೀನು. ಸರಿ ಬಿಡು, ಆಯ್ತು, ನಾನು ಏನು ಮಾತಾಡೋಕ್ಕಿಲ್ಲ. ಅಯ್ಯೋ ಸದ್ಯ ಹೆಂಗೋ ನನ್ನ ಮಗಳಿಂದ ಬಿಟ್ಬಿಟ್ಟು ನಾನು ತೊಳ್ಬಿದ್ನಲ್ಲ ನನ್ನ ಮಗ, ಅದೇ ಸಂತೋಷ. ನನ್ನ ಮಗ ಹೆಂಗೋ ಒಗ್ರಾಗಿ ಓಡಾಡ್ಕೊಂಡದೆ, ಏನಾರ್ದು ಏನೋ ಏನೋ ಆದಳು ಅಂತ ಏನಕ್ಕ ಬೆಚ್ಚಿಟ್ಟು ಬೆಳಗಾನ ಇದ್ದೇನೆ ಬತ್ತಿತ್ತಿಲ್ಲ ಕನಕ. ಹಂಗೆ ಸಂಕಟ ಆಗೋದು, ನನ್ನ ಮಗಳ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಹೆಂಗೋ ದೇವ್ರದಿಂದ ಎಲ್ಲ ಒಳ್ಳೇದಾಯ್ತಲ್ಲ ಅಷ್ಟೇ ಸಾಕು. ಹ್ಞೂ ಬಿಡಿ, ಹೆಂಗೋ ದೇವ್ರದಿಂದ ಏನೋ ಒಂದು ಒಳ್ಳೇದಾಯ್ತಲ್ಲ ತಕ್ಕೆ ಏನಾರ ಅಲ್ಲಿ ಏನು ಯಾರು ಸಾಚಗಳ ಯಾರು ಮಾತಾಡಕ್ಕೆ ಬಂದರು ಅಲ್ವಕ್ಕ? ಅಂಕ ಸುಮ್ಕಿರ್ನ ಈಗ ನೀನೇ ಮಾತಾಡ್ತಿದ್ಯಲ್ಲ ಸುದ್ದಿ, ಯಾರು ಮಾತಾಡ್ತಾ ಇದಾರೆ ಈಗ? ಬಾಯಿ ಮುಚ್ಕೊ ಸುಮ್ಮನಿರು, ಜಾಸ್ತಿ ಅದನ್ನೇ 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 ಮಾತಾಡಿ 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 ಹುಚ್ಚಿಸ್ಬೇಡ, ಸುಮ್ಕಿರು. ಅವ್ರು ಏನಂದ್ರು ಏನು ಒಂದಿಲ್ಲ, ನೀನೇ ಏನೇನೋ ಮಾತಾಡಬೇಡ. ಸರಿ ಬಿಡಕ್ಕ, ನಾನೇನು ಮಾತಾಡೋಣ, ನನಗೇನು ಆಸೆ ಮಾತಾಡೋಕ್ಕೆ, ಯಾವ ಸುದ್ದಿನೂ ಮಾತಾಡೋಕ್ಕಿಲ್ಲ, ಏನಿಲ್ಲ. ಬಾ, ಹೊಟ್ಟೆ ಅಷ್ಟೇ ಸುಸ್ತಾಯ್ತಾ ಕೂತದೆ, ಮೊದಲು ಒಂಚೂರು ಹೊಟ್ಟೆ ಹಾಕಬಿಡದ. ಸರಿ ನಡಿನೇ, ನಡಿ ಊಟ ಮಾಡೋದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.